ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ, ಆಷಾಢ ಮಾಸ ಯಾವಾಗ ಪ್ರಾರಂಭ ಮತ್ತು ಈ ಆಷಾಢ ಮಾಸದ ಮಹತ್ವ ಏನು ಮತ್ತು ಅದರ ಒಂದು ಹಿಂದಿನ ಕಾರಣಗಳೇನಂತ ನೋಡ್ತಾ ಹೋಗೋಣ. ಮತ್ತು ಇದರ ಒಂದು ವೈಜ್ಞಾನಿಕ ಹಿನ್ನೆಲೆ ಕೂಡ ಇದೆ ನೋಡ್ರಿ. ಈ ಒಂದು ಆಷಾಢ ಮಾಸ ಪ್ರಾರಂಭ ಆಮೇಲೆ ನೋಡೋಣಂತೆ. ಮೊದಲು ಇದರ ಮಹತ್ವ ಮತ್ತು ಈ ಒಂದು ಮಾಸದಲ್ಲಿ ನಾವೇನೆಲ್ಲ ಮಾಡ್ತೀವಿ ಅನ್ನೋದನ್ನು ನೋಡ್ತಾ ಹೋಗೋಣ. ಮತ್ತು ಚಾತುರ್ಮಾಸ ಕೂಡ ನೋಡ್ರಿ ಈ ಆಷಾಢ ಮಾಸದಿಂದನೇ ಪ್ರಾರಂಭ ಆಗುತ್ತೆ, ನಾಲ್ಕು ತಿಂಗಳು. ಈ ಟೈಮಲ್ಲಿ ವ್ರತ ಮಾಡೋರು ಕೂಡ ಮಾಡ್ತಾರೆ, ಮತ್ತು ರಂಗೋಲಿ ವ್ರತ ಇದೆಯಲ್ಲ ಮಾಡ್ತಾರೆ. ಹೋದ ವರ್ಷ ವಿಡಿಯೋದಲ್ಲಿ ನಾನು ಚಾತುರ್ಮಾಸದ ರಂಗೋಲಿ ವಿಡಿಯೋನ ತೋರಿಸಿದ್ದೀನಿ, ಈ ಸರಿನೂ ಕೂಡ ತೋರಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ನೋಡ್ರಿ ಈ ಒಂದು ಆಷಾಢ ಮಾಸದ ಮಹತ್ವ ಮತ್ತು ಆಷಾಢ ಮಾಸ ಪ್ರಾರಂಭ ಅದನ್ನೆಲ್ಲ ನೋಡ್ತಾ ಹೋಗೋಣ. ಮತ್ತು ಆಷಾಢ ಮಾಸದಲ್ಲಿ ಏನೆಲ್ಲ ಇರುತ್ತೆ ಅಂದರೆ ಯಾವ್ಯಾವ ಒಂದು ಏನು ಪೂಜೆಗಳು ವ್ರತಗಳು ಇರ್ತವೆ ಅನ್ನೋದನ್ನು ಕೂಡ ನೋಡೋಣಂತೆ. ನೋಡ್ರಿ, ಆಷಾಢ ಮಾಸ ಇನ್ನೇನು ಪ್ರಾರಂಭ ಆಗುತ್ತೆ ಈ ಅಮಾವಾಸ್ಯೆಯಿಂದ. ಈ ಒಂದು ಅವಧಿಯಲ್ಲಿ ನಾವೇನಪ್ಪ ಅಂದರೆ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಮತ್ತು ಇದು ಜ್ಯೋತಿಷ್ಯದ ಪ್ರಕಾರನೂ ಕೂಡ ಒಂದು ಅಶುಭ ಮಾಸ ಅಂತಲೇ ಪರಿಗಣನೆಯನ್ನು ಮಾಡ್ತಾರೆ ನೋಡ್ರಿ. ಹೀಗಾಗಿ ಏನಪ್ಪ ಅಂದ್ರೆ ಆಷಾಢ ಮಾಸ ಪ್ರಾರಂಭ ಆದ ಬಳಿಕ ಮದುವೆ ಮತ್ತು ಗೃಹ ಪ್ರವೇಶ, ಉಪನಯನ, ನಾವು ಹೊಸ ವಸ್ತುಗಳು ಏನಾದರೂ ಖರೀದಿ ಮಾಡೋದಿದ್ದರೆ ಅಥವಾ ಹೊಸ ನಾವು ವ್ಯಾಪಾರ ಪ್ರಾರಂಭ ಮಾಡೋದಿಂಥ ಕೆಲಸಗಳೆಲ್ಲ ಏನಪ್ಪ ಅಂದ್ರೆ ನಿಷೇಧವನ್ನು ಮಾಡ್ತೇವೆ, ಮಾಡೋದಿಲ್ಲ ಈ ಒಂದು ಮಾಸದಲ್ಲಿ, ಈ ಒಂದು ತಿಂಗಳು ಪೂರ್ತಿ. ಇದಕ್ಕೇನಂದ್ರೆ ಸಾವಿರಾರು ನೂರಾರು ಕಾರಣಗಳಂತಲೇ ಹೇಳ್ಬೋದು. ಈ ಒಂದು ಆಷಾಢ ಮಾಸದೊಳಗೆ ಏನಂದ್ರೆ ಮಳೆ ಹೆಚ್ಚಾಗಿ ಇರುತ್ತೆ, ಮತ್ತು ನಿರಂತರ ಮಳೆ ಮತ್ತು ಗಾಳಿಯಿಂದ ಏನಪ್ಪ ಅಂದ್ರೆ ಎಲ್ಲದಕ್ಕೂ ಅಡೆತಡೆ ಉಂಟಾಗುತ್ತೆ ಅನ್ನೋ ಒಂದು ವೈಜ್ಞಾನಿಕ ಕಾರಣವೂ ಇರುತ್ತೆ. ಈ ಕಾರಣದಿಂದ ಏನಪ್ಪ ಅಂದ್ರೆ ಈ ಒಂದು ಮಾಸದೊಳಗೆ ಶುಭ ಕಾರ್ಯ ಮಾಡೋಕೆ ಅನಾನುಕೂಲ ಆಗಿರೋದ್ರಿಂದನೂ ಕೂಡ ಈ ಒಂದು ಶುಭ ಕಾರ್ಯವನ್ನು ನಿಷೇಧವನ್ನು ಮಾಡಿರುವಂಥದ್ದು ನೋಡ್ರಿ, ಇದು ವೈಜ್ಞಾನಿಕ ಕಾರಣ ಅಂತ. ಮತ್ತು ಏನಂದರೆ ಈ ಕಾರಣದಲ್ಲಿ ಹೊಸದಾಗಿ ಮದುವೆ ಆದಂಥ ದಂಪತಿಗಳು ಕೂಡ ಬೇರೆ ಬೇರೆ ಇರ್ತಾರೆ, ತವ್ರ ಮನೆಗೆ ಹೋಗ್ತಾಳೆ ಹೆಂಡತಿ. ಈ ಒಂದು ಏನಂದ್ರೆ ಈ ಒಂದು ಆಷಾಢ ಮಾಸದ ಮಹತ್ವ ಅಂತಲೇ ಹೇಳ್ಬೋದು. ಯಾಕಂದರೆ ಹಿಂದಿನಿಂದ ಏನಪ್ಪ ಅಂದ್ರೆ ಒಂದು ಸಿದ್ಧಾಂತ ಐತಿ, ಈ ಟೈಮ್ ಒಳಗೆ ಏನಾದರೂ ಹೆಣ್ಮಕ್ಳು ಗರ್ಭ ಧರಿಸಿದರೆ ಆಕೆ ಏನಂದ್ರೆ ಚೈತ್ರ ಮಾಸದೊಳಗೆ ಡೆಲಿವರಿ ಆಗುತ್ತಲ್ಲ, ಅಂದರೆ ಬೇಸಿಗೆ ಕಾಲದೊಳಗೆ ಆಗುತ್ತೆ. ಹೀಗಾಗಿ ಮಗುವಿಗೆ ಈ ಥರ ಜನ್ಮ ನೀಡೋದು ಅವ್ರಿಗೆ ಕಷ್ಟ ಆಗುತ್ತಲ್ಲ ಆ ಟೈಮ್ ಒಳಗೆ, ಮತ್ತು ಮಗುನ ನೋಡ್ಕೊಳ್ಳೋದು ಕಷ್ಟ, ಇದರಿಂದ ತೊಂದರೆ ಆಗುತ್ತಂತ ಏನಂದ್ರೆ ಇದನ್ನು ಜನರು ಮತ್ತು ಏನಂತಂದ್ರೆ ಇದರಿಂದ ಏನಂದ್ರೆ ಜನರು ಇದನ್ನು ನಂಬಕ್ಕೆ ಶುರು ಮಾಡಿದರು. ಮತ್ತು ಇನ್ನೊಂದು ಏನಂದ್ರೆ ಅತ್ತೆ ಸೊಸೆ ಕೂಡ ಈ ಟೈಮಲ್ಲಿ ಬೇರೆ ಬೇರೆ ಇರ್ತಾರೆ. ಆಷಾಢ ಮಾಸದೊಳಗೆ ಏನಂದ್ರೆ ಕೂಡಿ ಒಂದೇ ಮನೇಲಿ ವಾಸಿಸೋದು ನಿಷೇಧ ಅಂತನ ಪದ್ಧತಿ ಐತಿ, ಮೊದಲಿಂದಾನೂ ಹಿರಿಯರಿಂದಾನೂ ಐತಿ ಇದು, ಎಲ್ಲರಿಗೂ ಗೊತ್ತಿರೋ ವಿಷಯನ. ಸರಿಯಾದ ಕಾರಣ ಏನೂ ಇಲ್ಲ ಅಂದ್ರೂ ಕೂಡ ಈ ಮಾಸದೊಳಗೆ ಏನಪ್ಪ ಅಂದರೆ ಹೆಚ್ಚು ಮಳೆ ಇರೋದ್ರಿಂದ ಹೊಲ ಗದ್ದೆಯೊಳಗೆ ಏನೋ ಹಿಂದೆ ಎಲ್ಲ ಹೆಣ್ಮಕ್ಳು ಕೆಲಸ ಮಾಡ್ತಿದ್ರು, ಈಗೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಸಿಟಿಲಿರೋರು ಕೆಲವ್ರು ಮಾಡಲ್ಲ, ಹಳ್ಳಿಲಿರೋರು ಕೆಲವ್ರಿಗೆ ಅನಿವಾರ್ಯನೂ ಇರುತ್ತೆ, ಮತ್ತು ಅವರು ವ್ಯವಸಾಯ ಅವ್ರ ಕಸುಬನಾಗಿರುತ್ತೆ. ಹಿಂಗಾಗಿ ನೋಡಿರಿ ಹೆಣ್ಮಕ್ಳಿಗೆ ಏನಂದ್ರೆ ಕೆಲಸ ಕಾರ್ಯ ಜಾಸ್ತಿ ಇರುತ್ತೆ. ಅತ್ತೆ ಆದವ್ರು ಏನಂದ್ರೆ ಹೆಚ್ಚು ಒತ್ತಡ ತರ್ತಾರೆ ಅನ್ನೋ ಒಂದು ರೀಸನ್ನಿಂದನೂ ಇರ್ಬೋದೇನೋ. ಇದರಿಂದ ಅವರ ಮ ಇಬ್ಬರೊಳಗೂ ವೈಮನಸ್ಸುಂಟಾಗಿ ಜಗಳ ಆಗುತ್ತೆ ಅಂತ ಒಂದು ಕಾರಣದಿಂದ ಕೂಡ ಈ ಒಂದು ತಿಂಗಳು ಪೂರ್ತಿ ತವ್ರ ಮನೆಗೆ ಕಳಿಸುವಂಥ ಸಂಪ್ರದಾಯ ಹಿಂದಿಂದನೂ ಐತೆ ನೋಡ್ರಿ. ಈ ಟೈಮ್ ಒಳಗೆ ಏನಂದ್ರೆ ಹೆಣ್ಮಕ್ಳು ತಮ್ಮ ಅಂಗೈ ಕಾಲುಗಳಿಗೆಲ್ಲ ಮೆಹಂದಿ ಕೂಡ ಹಾಕ್ಕೊಂತಾರೆ ಆಷಾಢ ಮಾಸದೊಳಗೆ. ಬೇರೆ ಟೈಮಲ್ಲೇ ಹಾಕ್ತಾರೆ, ಇಲ್ಲ ಅಂತಲ್ಲ, ಈ ಟೈಮಲ್ಲಿನೂ ಕೂಡ ಜಾಸ್ತಿ ಹಾಕ್ಕೊಂತಾರೆ. ಏನಂದರೆ ಏನು ಕೆಲವೊಂದು ತೊಂದರೆಗಳಿಂದ ಇದರಿಂದ ಮುಕ್ತಿ ಆಗುತ್ತೆ ಅನ್ನೋ ಒಂದು ರೀಸನ್ ನೋಡಿರಿ ಅದು ಮೆಹಂದಿ ಹಾಕ್ಕೊಳ್ಳೋದು. ಮತ್ತು ಈ ಮಾಸದೊಳಗೆ ನೋಡೋ ಪ್ರಕಾರ ಅಂದರೆ ಈ ಮಾಸದಿಂದ ಚಾತುರ್ಮಾಸ ಪ್ರಾರಂಭ ಆಗೋದ್ರಿಂದ ನೋಡಿರಿ ನಾಲ್ಕು ತಿಂಗಳು ರಂಗೋಲಿ ವ್ರತವನ್ನು ಕೂಡ ಆಚರಣೆಯನ್ನು ಮಾಡುವಂಥದ್ದು. ಮತ್ತು ಇನ್ನೊಂದು ಏನಂದರೆ ಈ ಇದ್ರ ಜೊತೆಗೆ ಗೋಪದ್ಮವನ್ನು ಕೂಡ ಅದು ರಂಗೋಲಿನ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ ವ್ರತ. ಅದು ಒಂದು ವ್ರತ ನಾಲ್ಕು ತಿಂಗಳು ಪೂರ್ತಿ ಇದನ್ನು ಪ್ರತಿನಿತ್ಯ ರಂಗೋಲಿ ಹಾಕುವಂಥದ್ದು. ಈ ಆಷಾಢ ಮಾಸದೊಳಗೆ ಇದೊಂದು ಮಹತ್ವನ ನೋಡಿರಿ. ಈ ಅವಧಿಯಲ್ಲಿ ಏನಂದ್ರೆ ರಥಯಾತ್ರೆ ಮತ್ತು ಚಾತುರ್ಮಾಸ ಯಾತ್ರೆ ಇಂಥವೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಈ ಮಾಸದೊಳಗೆ ಜನಪ್ರಿಯ. ಯಾಕಂದ್ರೆ ನಾವು ಶುಭ ಕಾರ್ಯ ಏನೂ ಮಾಡೋದಿಲ್ಲ, ಪೂಜೆ ವ್ರತಗಳನ್ನು ಮಾಡೋದ್ರಿಂದ ನಮ್ಗೆ ಅದರ ಒಂದು ಫಲ ದುಪ್ಪಟ್ಟು ಅಂತಲೇ ಹೇಳ್ಬೋದು. ಒಳ್ಳೆಯ ರೀತಿಯಾಗಿ ನಮ್ಗೆ ಫಲ ಸಿಗುತ್ತೆ. ಹಾಗಾಗಿ ವ್ರತ ಪೂಜೆ ಅದನ್ನೆಲ್ಲ ಮಾಡ್ತಾರೆ. ನಾವು ಭಕ್ತಿಯಿಂದ ಮಾಡಿದ್ರೆ ಇನ್ನು ಒಳ್ಳೆಯದು. ಮತ್ತು ಭಕ್ತಿಯಿಂದ ಆಚರಣೆಯನ್ನು ಮಾಡಿದ್ರೆ ನಮಗಿನ್ನ ಎರಡು ಫಲ ದುಪ್ಪಟ್ಟು ಸಿಗುತ್ತೆ ಅಂತಲೇ ಹೇಳ್ಬೋದು ನೋಡಿರಿ. ಮತ್ತು ಈ ಟೈಮಲ್ಲಿ ಆಷಾಢ ಮಾಸದಲ್ಲಿ ಮಳೆಗಾಲನೂ ಕೂಡ ಪ್ರಾರಂಭ ಆಗುತ್ತೆ ಈ ಟೈಮಲ್ಲೇ. ಹೀಗಾಗಿ ಏನಂದ್ರೆ ಶುಭ ಕಾರ್ಯ ನಡೆದಿದ್ದರೂ ಕೂಡ ಪೂಜೆ ವ್ರತಗಳನ್ನ ನಾವು ಮಾಡ್ಬೋದು. ಮತ್ತು ತಿಂಗಳ ಆಚರಣೆಗಳ ಮೇಲೆ ಏನಂದ್ರೆ ಗಮನಹರಿಸಿ ಈ ಮಾಸ ನೋಡ್ರಿ ಮಳೆಗಾಲದ ಒಂದು ಆರಂಭವನ್ನು ಸೂಚನೆ ಕೊಡುವಂಥದ್ದು. ಇವಾಗ ಹೊಲದ ಕೆಲಸ ಕಾರ್ಯಗಳೆಲ್ಲ ಪ್ರಾರಂಭ ಆಗಿರ್ತವು, ನಿಮಗೂ ಗೊತ್ತಿರುತ್ತಂತೀನಿ. ಕೆಲವು ಕಡೆ ಎಲ್ಲ ಬಿತ್ತನೆ ಎಲ್ಲ ನಡೆದಿರ್ತೈತಿ. ಆ ನಂತರ ಮತ್ತೆ ಹೊಲ ಹದಗೊಳಿಸೋದು ಅದೆಲ್ಲ ಮಾಡ್ತಿರ್ತಾರೆ. ಆಷಾಢ ಮಾಸದ ಮಹತ್ವನೂ ಕೂಡ ಅಷ್ಟೈತೆ ನೋಡ್ರಿ. ಈ ಮಾಸದೊಳಗೆ ಏನಪ್ಪ ಅಂದ್ರೆ ಶಿವ ಪಾರ್ವತಿಗೆ ಅಮರತ್ವದ ಒಂದು ರಹಸ್ಯವನ್ನು ಹೇಳಿರ್ತಾನೆ ಅಂತ ಹೇಳಲಾಗತ್ತೆ ನಮ್ಮ ಪುರಾಣ ಕಥೆಗಳಲ್ಲಿ. ಮತ್ತು ಗಂಗೆ ಏನಂತಂದ್ರೆ ಭೂಮಿಗೆ ಉತ್ತರಾಭಿಮುಖವಾಗಿ ಹರಿದು ಬಂದು ಹರಿದು ಬಂದಿದ್ದೆಲ್ಲ ಈ ಮಾಸದೊಳಗನ. ಮತ್ತು ಗೋಪದ್ಮ ವ್ರತವನ್ನು ಕೂಡ ಈ ಮಾಸದಲ್ಲಿ ಮಾಡ್ತಾರೆ ನೋಡ್ರಿ. ಇವಾಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ರಂಗೋಲಿ ವ್ರತ, ಗೋಪದ್ಮ ವ್ರತ ಇದು. ಗೋವನ್ನು ತೆಗೆದು ಅದರಲ್ಲಿ ಪದ್ಮಗಳನ್ನು ಹಾಕುವಂಥದ್ದು. ಆಮೇಲೆ ಅಮರನಾಥನ ಒಂದು ದರ್ಶನ ಪ್ರತಿ ವರ್ಷ ಈ ಸಮಯದೊಳಗನ ಆರಂಭ ಆಗುತ್ತೆ. ಮತ್ತು ಏಕಾದಶಿ ವ್ರತ ಕೂಡ ಬರೋದು ಈ ಒಂದು ಆಷಾಢ ಮಾಸದೊಳಗೆ. ಮತ್ತು ವಿಶೇಷವಾಗಿ ಏನಪ್ಪ ಅಂತಂದ್ರೆ ಹೋದ ವರ್ಷ ನಾನು ಹಾಕಿದ್ದೆ ಆಷಾಢ ಲಕ್ಷ್ಮೀ ಪೂಜೆ. ಶುಕ್ರವಾರ ದಿವಸ ಆಷಾಢ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ ನೋಡ್ರಿ. ನಮ್ಮ ಮನೆಗಳಲ್ಲಿ ಐತಿದು. ಆ ದಿನ ಸಂಜೆ ಏನಂತಂದರೆ ದೀಪ ಹಚ್ಚಿನೂ ಕೂಡ ಇಡ್ತಾರೆ ಮನೆ ಮುಂದೆ. ಕೆಲವು ಪ್ರಾಂತ್ಯಗಳೊಳಗೆ, ಎಲ್ಲ ಕಡೆ ಅಲ್ಲ, ಕೆಲವು ಪ್ರಾಂತ್ಯಗಳಲ್ಲಿ ಸಾಯಂಕಾಲದ ಹೊತ್ತು ದೀಪವನ್ನು ಹಚ್ಚಿ ಇಡುವಂಥದ್ದು ನೋಡ್ರಿ. ಪ್ರತಿ ವರ್ಷ ಕೂಡ ಇರುತ್ತೆ ಇದು. ಮತ್ತು ಇನ್ನೊಂದು ಏನಂದ್ರೆ ಅನಸೂಯ ದೇವಿ ಏನಪ್ಪ ಅಂದ್ರೆ ಈ ಒಂದು ಮಾಸದೊಳಗೆ ಮಹಾಪತಿವ್ರತೆ ಅಂತ ಈ ಮಾಸದ ಒಂದು ನಾಲ್ಕು ಸೋಮವಾರದ ಶಿವನ ವ್ರತವನ್ನು ಮಾಡಿದ್ಲು ಅಂತ ಕೂಡ ಹೇಳಲಾಗತ್ತೆ ನೋಡ್ರಿ. ಇದು ಚಾತುರ್ಮಾಸದ ರಂಗೋಲಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥದ್ದು, ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೋಬೋದು, ಮಾಡ್ಬೋದು. ಮತ್ತು ಈ ಮಾಸದಲ್ಲೇ ಏನಪ್ಪ ಅಂದ್ರೆ ಇದೆಲ್ಲ ಆರಂಭ ಆಗಿರುವಂಥದ್ದು ಅಂತ ಹೇಳಲಾಗತ್ತೆ ನೋಡ್ರಿ. ಏನಪ್ಪ ಅಂದ್ರೆ ಇಂದ್ರ ಏನಂತಂದ್ರೆ ಗೌತಮರಿಂದ ಶಾಪವನ್ನು ಪಡೆದ ಮತ್ತು ಆಷಾಢದಲ್ಲಿ ನಾಲ್ಕು ಸೋಮವಾರ ಸೋಮೇಶ್ವರ ಜಯಂತಿಯನ್ನು ವ್ರತವನ್ನು ಮಾಡಿ ಆತ ಶಾಪ ವಿಮೋಚನೆ ಪಡ್ಕೊಂಡ ಅಂತಂದು ಹೇಳಲಾಗತ್ತೆ ನೋಡ್ರಿ. ಸುಮಂಗಲಿಯರು ಏನಪ್ಪ ಅಂತಂದ್ರೆ ಈ ಮಾಸದೊಳಗೆ ದೀರ್ಘಕಾಲದ ಮಾಂಗಲ್ಯ ಪ್ರಾಪ್ತಿಗಾಗಿ ಏನಂದ್ರೆ ಆಷಾಢದ ಅಮಾ ಆಷಾಢ ಅಮಾವಾಸ್ಯೆ ಸಾಯಂಕಾಲ ನೋಡ್ರಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೂಡ ಆಚರಣೆಯನ್ನು ಮಾಡ್ತಾರೆ ಈ ಟೈಮಲ್ಲಿ. ಹುಣ್ಣಿಮೆ ದಿನ ಏನಪ್ಪ ಅಂದ್ರೆ ಆಷಾಢ ಹುಣ್ಣಿಮೆಯಲ್ಲಿ ಗುರುಪೂರ್ಣಿಮಾ ಬರುವಂಥದ್ದು. ಎಲ್ಲ ಮಠ ಮಂದಿರಗಳಲ್ಲಿ ಕೂಡ ಈ ಒಂದು ಚಾತುರ್ಮಾಸ ವ್ರತವನ್ನು ಪ್ರಾರಂಭ ಮಾಡ್ತಾರೆ. ಮತ್ತು ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿವಸ ನೋಡ್ರಿ, ಮತ್ತು ಲಕ್ಷ್ಮೀ ವ್ರತವನ್ನು, ಅಮೃತ ಲಕ್ಷ್ಮೀ ವ್ರತವನ್ನು ಮಹಿಳೆಯರು ಏನಂದ್ರೆ ಆಚರಣೆ ಮಾಡ್ತಾರೆ. ಕೆಲವು ಕಡೆ ಕೆಲವೊಂದು ಆಚರಣೆಗಳು ಅದಾವ, ಕೆಲವು ಕಡೆ ಇಲ್ಲ. ಕೆಲವೊಂದನ್ನು ನಾನು ಕೂಡ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ಒಂದು ಮಾಸದಲ್ಲಿ ಇವೆಲ್ಲ ಪೂಜೆಗಳು ಇರೋದ್ರಿಂದ ಇದು ವಿಶೇಷ ಅಂತಲೇ ಹೇಳ್ಬೋದು. ಪೂಜೆ ಪುನಸ್ಕಾರಗಳಿಗೆ ಹೇಳಿ ಮಾಡಿಸಿದಂಥ ಮಾಸ ಅಂತಲೇ ಹೇಳ್ಬೋದು ನೋಡ್ರಿ. ಇನ್ನೊಂದು ವಿಶೇಷ ಏನಂದ್ರೆ ಚಾಮುಂಡೇಶ್ವರಿ ದೇವಿಯ ಒಂದು ಜನ್ಮದಿನ ಬರುವುದು ಕೂಡ ಈ ಒಂದು ಆಷಾಢ ಮಾಸದಲ್ಲೇ. ಇದು ಅಂತೂ ಅತ್ಯಂತ ವಿಶೇಷ ಅಂತಲೇ ಹೇಳ್ಬೋದು. ಇದಿಷ್ಟು ಆಷಾಢ ಮಾಸದ ವಿಶೇಷ ಪ್ರಾಮುಖ್ಯತೆ ಮತ್ತು ಆಷಾಢ ಮಾಸದ ಪೂಜೆ ಪುನಸ್ಕಾರಗಳ ಮಾಹಿತಿ. ಮತ್ತು ಈ ಆಷಾಢ ಮಾಸ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಪ್ರಾರಂಭ ಅನ್ನೋದನ್ನು ಹೇಳ್ತೀನಿ ನೋಡ್ರಿ. ಈ ಆಷಾಢ ಮಾಸ ಪ್ರಾರಂಭ ಆಗೋದು ನೋಡ್ರಿ ಈ ತಿಂಗಳು ಇಪ್ಪತ್ತಾರನೇ ತಾರೀಕಿಂದ ಪ್ರಾರಂಭವಾಗಿ ಜೂನು ಇಪ್ಪತ್ತಾರಕ್ಕೆ ಪ್ರಾರಂಭವಾಗಿ ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕು ಮುಕ್ತಾಯ ಆಗುತ್ತೆ, ಒಂದು ತಿಂಗಳ. ಆ ನಂತರ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಆಷಾಢ ಮಾಸದೊಳಗೆ ಬರುವಂಥ ಪೂಜೆಗಳು ಮತ್ತು ಹಬ್ಬಗಳ ಬಗ್ಗೆ ಹೇಳಿದ್ದೆ ನೋಡ್ರಿ. ವಿಶೇಷವಾಗಿ ಏನಪ್ಪ ಅಂದ್ರೆ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು. ನಾಲ್ಕು ವಾರ ಬಂದರೆ ನಾಲ್ಕು, ಐದು ಬಂದರೆ ಐದು ವಾರ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ತಾರೆ. ಈ ಒಂದು ಆಷಾಢ ಮಾಸದ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.